ಮಕ್ಕಳಿಗೆ ಮೊಬೈಲ್ ನೀಡುವ ಮೊದಲು ಈ ಸೆಟ್ಟಿಂಗ್ ಅನ್ನ ಆನ್ ಮಾಡಿ. ಅಶ್ಲೀಲ ವಿಡಿಯೋಗಳು ಇದರಲ್ಲಿ ಕಾಣಿಸೋದಿಲ್ಲ. ಪ್ರತಿದಿನ ಲಕ್ಷಾಂತರ ಜನರು ಯೂಟ್ಯೂಬನ್ನು ಬಳಸ್ತಾ ಇದ್ದಾರೆ. ಮನೋರಂಜನೆಗಾಗಿ ಬಳಸಲಾಗುವಂತಹ ಈ ಅಪ್ಲಿಕೇಶನಲ್ಲಿ ನೀವು ಎಲ್ಲ ರೀತಿಯ ವಿಷಯಗಳನ್ನು ಪಡೆಯಬಹುದಾಗಿದೆ. ಆದರೆ ಹೆಚ್ಚಿನ ಬಾರಿ ಜನರು ಅಶ್ಲೀಲ ವಿಡಿಯೋಗಳನ್ನು ಹುಡುಕ್ತಾರೆ. ಈ ಕಾರಣದಿಂದಾಗಿ ಅವರು ನಂತರ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತೆ. ಅನೇಕ ಬಾರಿ ಅಂತಹ ಅಶ್ಲೀಲ ಕೆಟ್ಟ ವಿಡಿಯೋಗಳು ಸರ್ಚ್ ಫೀಡ್ನಲ್ಲಿ ಕಾಣಿಸಿಕೊಳ್ಳುತ್ತೆ. ಇದು ನಿಮ್ಮ ಕುಟುಂಬ ಸದಸ್ಯರು ಅಥವಾ ಮಕ್ಕಳಿಗೆ ಫೋನ್ ನೀಡಲು ಹಿಂಜರಿಯುವಂತೆ ಮಾಡುತ್ತೆ. ಕೆಲವು ಸೆಟ್ಟಿಂಗ್ಗಳೊಂದಿಗೆ ನೀವು ಅವುಗಳನ್ನು ಸುಲಭವಾಗಿ ಆಫ್ ಮಾಡಬಹುದು. ನೀವು ನಿಮ್ಮ ಫೋನನ್ನು ಮಕ್ಕಳಿಗೆ ಕೂಡ ನೀಡಬಹುದು. ಮೊದಲು ನೀವು ನಿಮ್ಮ ಫೋನ್ನಲ್ಲಿ ಯೂಟ್ಯೂಬ್ ಅಪ್ಲಿಕೇಶನನ್ನು ತೆರೆಯಬೇಕು. ಇದರ ನಂತರ ನೀವು ನಿಮ್ಮ ಪ್ರೊಫೈಲ್ಗೆ ಹೋಗಿ ಸೆಟ್ಟಿಂಗ್ ಆಯ್ಕೆಗೆ ಹೋಗಿ ಇದರ ನಂತರ ನೀವು ಜನರಲ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನೀವು ಸ್ವಲ್ಪ ಸ್ಕ್ರಾಲ್ ಮಾಡಿದಾಗ ನಿರ್ಬಂಧಿತ ಮೋಡ್ ಆಯ್ಕೆಯನ್ನು ನೀವು ನೋಡ್ತೀರಿ. ನಿಮ್ಮ ಮುಂದೆ ಒಂದು ಬಟನ್ ಇರುತ್ತೆ, ನೀವು ಅದನ್ನು ಆನ್ ಮಾಡಬೇಕು. ನೀವು ಬಟನ್ ಆನ್ ಮಾಡಿದ ತಕ್ಷಣ ನೀವು ಅನ್ವಯಿಸುವುದನ್ನು ಕ್ಲಿಕ್ ಮಾಡಬೇಕು. ಈ ಸೆಟ್ಟಿಂಗನ್ನು ಆನ್ ಮಾಡಿದ ನಂತರ ಡರ್ಟಿ ವಿಡಿಯೋಗಳು ನಿಮ್ಮ ಯೂಟ್ಯೂಬ್ ಫೀಡ್ನಲ್ಲಿ ಕಾಣಿಸಿಕೊಳ್ಳುವುದನ್ನು ನಿಲ್ಲಿಸುತ್ತೆ. ನೀವು ನಿಮ್ಮ ಫೋನನ್ನು ನಿಮ್ಮ ಮಕ್ಕಳಿಗೂ ಕೂಡ ನೀಡಬಹುದಾಗಿದೆ. ಬಹಳಷ್ಟು ಬಾರಿ ನಾವು ಈ ರೀತಿಯ ವಿಡಿಯೋಗಳನ್ನು ನೋಡ್ತೇವೆ. ಇದರಿಂದ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುವುದು ಕೂಡ ಕಷ್ಟವಾಗುತ್ತೆ. ಆದರೆ ಯೂಟ್ಯೂಬ್ನಲ್ಲಿ ಉಪಶೀರ್ಷಿಕೆಗಳನ್ನು ಆನ್ ಮಾಡುವ ಮೂಲಕ ನೀವು ಈ ವಿಡಿಯೋಗಳನ್ನು ನಿಮ್ಮ ಸ್ವಂತ ಭಾಷೆಯಲ್ಲಿ ಅರ್ಥ ಮಾಡಿಕೊಳ್ಳಬಹುದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.